ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ಎಂಬುದು ಸರ್ವೇ ಸಾಮಾನ್ಯವಾಗಿ ಬರ್ತಾ ಇರ್ತದೆ. ಆದರೆ ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲಿದೆ ಕೇಳಿದರೆ ಭಾರತ ದೇಶದಲ್ಲಿದೆ. ಇಲ್ಲಿ ನಮಗೆ ಬೇಕಾಗುವ ಜನನಾಯಕರನ್ನು ನಾವೇ ಆಯ್ದುಕೊಳ್ಳುವಂಥ ದೊಡ್ಡ ಪ್ರಕ್ರಿಯೆ. ಆದರೂ ದುರದೃಷ್ಟವಾಗಿ ಇಲ್ಲಿ ಯಾರೆಲ್ಲ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕಾ ಆ ಜನತೆಯೇ ಪಾಲ್ಗೊಳ್ತಾ ಇಲ್ಲ. ಯಾಕಂದರೆ ನಾವು ಯಾವಾಗಲೂ ಒಂದು ಸಂದರ್ಭದಲ್ಲಿ ಅಥವಾ ಎಲ್ಲಿಯ ಯುವ ಜನತೆಯನ್ನು ಅಥವಾ ಕಾಲೇಜಿಗೆ ಹೋದ ಸಂದರ್ಭದಲ್ಲಿ ಯಾವಾಗಲೂ ಹೇಳೋದುಂಟು, ಎಲ್ಲರೂ ಯುವಕರು ಈ ಚುನಾವಣೆಯಿಂದ ವಿಮುಖರಾಗ್ತಾರೆ. ಎಲ್ಲಿ ತನಕ ಅಂದರೆ ಮತ ಹಾಕಲಿಕ್ಕೂ ಹೋಗುವುದಿಲ್ಲ ಯುವಕರು. ಅದರಿಂದಾಗಿ ಈ ವ್ಯವಸ್ಥೆ ತುಂಬ ರಾಜಕೀಯ ಅಂದರೆ ಜನರಿಗೆ ಬೇಡ ಎನ್ನುವ ಒಂದು ಕಾಲಘಟ್ಟಕ್ಕೆ ಹೋಗ್ತಾ ಉಂಟು. ಈ ದೆಸೆಯಲ್ಲಿ ಎಲ್ಲ ಯುವಕರಿಗೆ ನಾನು ಯಾವತ್ತೂ ಹೇಳುದು, ತಾವೆಲ್ಲ ಚುನಾವಣೆ ಪ್ರಕ್ರಿಯೆಯಲ್ಲಿ ಯಾವುದೇ ಪಕ್ಷ ಇರಲಿ ಯಾರೇ ಇರಲಿ ತಾವು ಅದರಲ್ಲಿ ಭಾಗವಹಿಸಬೇಕು. ತಮ್ಮತನವನ್ನು ತಾವು ಮಂಡಿಸಿದರೆ ಮಾತ್ರ ಒಳ್ಳೆ ಜನರ ಆಯ್ಕೆಗೆ ಅವಕಾಶ ಇರ್ತದೆ ಅಂತ. ಈ ನಿಟ್ಟಿನಲ್ಲಿ ಇಂದು ಕರ್ನಾಟಕದ ಮಟ್ಟಿಗೆ ಕಾಂಗ್ರೆಸ್ ಪಕ್ಷವು ಅತ್ಯಂತ ಸುದೃಢವಾಗಿ ಅತ್ಯಂತ ಸುಭದ್ರವಾಗಿದೆ. ಯಾಕಂದರೆ ಹಿಂದೆ ನಡೆದ ಮೊನ್ನೆ ಮೊನ್ನೆ ತಾನೇ ನಡೆದ ಒಂಬತ್ತು ತಿಂಗಳ ಹಿಂದೆ ನಡೆದ ವಿಧಾನಸಭಾ ಚುನಾವಣೆ ಆಗ್ತಿರುವಾಗ ಎಲ್ಲ ಹೇಳ್ತಿದ್ರು, ಈ ಸಲ ಕಾಂಗ್ರೆಸ್ ಪಕ್ಷ ಬರ್ತದೆ, ನೂರ ಮೂವತ್ತೈದು ಸೀಟ್ ಬರ್ತದೆ ಖಂಡಿತ ಅಂತ ಹೇಳಿದರು. ನಾವೆಲ್ಲ ನಮಗೇನೇ ನಂಬಿಕೆ ಇರಲಿಲ್ಲ. ಅದರಿಂದ ನಾವಿವತ್ತು ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ದುರಂತ ಜಿಲ್ಲೆ ಇದ್ದರೆ ಉಡುಪಿ ಜಿಲ್ಲೆ. ಯಾಕಂದರೆ ಐದಕ್ಕೆ ಐದು ಕಾಂಗ್ರೆಸ್ ಅಭ್ಯರ್ಥಿಗಳು ಇಲ್ಲದ ಜಿಲ್ಲೆ ಯಾವುದು ಕೇಳಿದರೆ ಉಡುಪಿ ಜಿಲ್ಲೆ ಆಗಿದೆ. ನಮ್ಮ ಮೇಲೆ ನಮಗೆ ಅಪನಂಬಿಕೆ, ನಮ್ಮ ಮೇಲೆ ನಮಗೆ ನಂಬಿಕೆ ಇಲ್ಲ. ಸುರಿಗೆ ಯಾವುದಕ್ಕೂ ನಮ್ಮ ಮೇಲೆ ನಮಗೆ ನಂಬಿಕೆ ಮತ್ತು ಧೈರ್ಯ ಮತ್ತು ವಿಶ್ವಾಸ ಬೇಕು. ಆಗ ನಾವು ಯಾವುದನ್ನು ಸಾಧಿಸ್ಬೋದು ಅಂತ ಒಂದು ಜಿಲ್ಲೆಯಲ್ಲಿ ನಾವು ಇದ್ದೇವೆ. ಬಂಧುಗಳೇ, ಇವತ್ತಿನ ಮಟ್ಟಿಗೆ ಕರ್ನಾಟಕದ ಮಟ್ಟಿಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಎಂಬ ಇಬ್ಬರು ಗಂಡುಗಲಿಗಳು. ಒಂದು ಮನುಷ್ಯನಿಗೆ ಗಂಡಸನ ಬೇಕಂತೆ ಅಥವಾ ಅವರ ಧೈರ್ಯ ಹುಮ್ಮಸ್ಸು ಏನನ್ನು ಮಾಡಿಸ್ತೇನೆ ಎಂಬ ಚಾಲೆಂಜ್ ಬೇಕು ಅಂತ ಇಬ್ಬರ ನಾಯಕರ ಒಂದು ಸಾಧನೆಯಿಂದ, ಅವರ ಒಂದು ಪ್ರೇರಣೆಯಿಂದ, ಅವರ ಒಂದು ಇಚ್ಛಾಶಕ್ತಿಯಿಂದ, ಅವರ ಒಂದು ಉತ್ತಮ ನಡತೆಯಿಂದಾಗಿ ಇವತ್ತು ಕರ್ನಾಟಕದ ಜನತೆ, ಕರ್ನಾಟಕದಲ್ಲಿ ಈ ಮೊದಲು ಬಿ ಜೆ ಪಿ ಸರ್ಕಾರ ಇದ್ದರು, ನಮ್ಮ ಕೇಂದ್ರದಲ್ಲಿ ಹತ್ತು ವರ್ಷ ಬಿ ಜೆ ಪಿ ಸರ್ಕಾರ ಇದ್ದರು, ಕರ್ನಾಟಕದಲ್ಲಿ ಜನತೆ ಬಡವರಿಗೆ ಒಳ್ಳೆಯ ಸರ್ಕಾರ ಯಾವುದಂದರೆ ಕಾಂಗ್ರೆಸ್ ಸರ್ಕಾರವೇ ನಮಗೆ ಏನಾದರೂ ಒಂದು ದಾರಿ ಕೊಡುವ ಒಂದು ಮಾಧ್ಯ ಒಂದು ದಾರಿ ಕೊಟ್ಟು ಕೊಡ್ತದೆ ಅನ್ನುವ ವಿಶ್ವಾಸದ ಮೇಲೆ ಜನರು ನೂರ ಮೂವತ್ತೈದು ಸೀಟ್ಗಿಂತಲೂ ಮೇಲೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ತಂದು ಇವತ್ತು ಸುಭದ್ರವಾದ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿದೆ. ಅದೇ ನೆಲೆಯಲ್ಲಿ ನಮ್ಮ ನಾಯಕರು ಆ ಹಿಂದೆ ಇದ್ದ ಸಿದ್ದರಾಮಯ್ಯವರು ನೂರ ಐವತ್ತೆಂಟು ಅಂಶದ ಕಾರ್ಯಕ್ರಮವನ್ನು ಹೇಳಿ ಅದನ್ನೆಲ್ಲವನ್ನು ಯಥಾವತ್ತು ಜನರಿಗೆ ಕೊಟ್ಟದ್ರಿಂದ ಅವರು ಮೊನ್ನೆ ಕೊಟ್ಟ ಕೇವಲ ಹೇಳಿಕೆಗಾಗಿ ಕೊಟ್ಟ ಐದು ಗ್ಯಾರಂಟಿಯ ಬರೀ ಒಂದು ಪೇಪರನ್ನು ನಾವು ಜನರಿಗೆ ತೋರಿಸಿದಾಗ ಜನ ಎಲ್ಲ ಕಾಂಗ್ರೆಸ್ನ ಕಡೆಗೆ ತಿರುಗಿ ಬಂದರು. ಕಾರ್ಕಳದಲ್ಲಿಯೂ ಏನು ಕಮ್ಮಿ ಇಲ್ಲ, ಸುಮಾರು ಎಪ್ಪತ್ತೆರಡೂವರೆ ಸಾವಿರ ಜನ ಕಾಂಗ್ರೆಸ್ಗೆ ಮತವನ್ನು ಹಾಕಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷವಾಗ್ತದೆ. ಏನೋ ಕಾರಣದಿಂದ ನಾವು ಸ್ವಲ್ಪ ಅಲ್ಪ ಮತದಿಂದ ಚುನಾವಣೆಯನ್ನು ಕಳ್ಕೊಂಡೆವು. ಅದು ರಿಸಲ್ಟ್ ಯಾವುದೇ ಬರಲಿ ಅದು ಮುಖ್ಯವಲ್ಲ, ಚುನಾವಣೆ ಪ್ರಕ್ರಿಯೆ ಮುಖ್ಯ. ಸೋಲು ಗೆಲುವು ಎರಡೂ ಇದ್ದದ್ದೇ. ಇವತ್ತು ಸೋತರೆ ಮುಂದೊಂದು ದಿನ ನಾವು ಗೆಲ್ಬೋದು. ಏನೇ ಇದ್ದರೂ ಬಂಧುಗಳೇ, ನಾನು ಹೇಳ್ತೇನೆ, ಇವತ್ತು ಲೋಕಸಭಾ ಚುನಾವಣೆ ಬಂದಿದೆ. ಲೋಕಸಭಾ ಚುನಾವಣೆ ಅತ್ಯಂತ ಮಹತ್ವಪೂರ್ಣವಾದ ಒಂದು ಘಟ್ಟದಲ್ಲಿ ನಾವಿದ್ದೇವೆ. ಈ ಚುನಾವಣೆಯನ್ನು ನಾವೆಲ್ಲ ಸವಾಲಾಗಿ ಸ್ವೀಕರಿಸಬೇಕು. ಯಾಕಂದರೆ ನಮ್ಮಲ್ಲಿ ಇವತ್ತು ಸ್ವರ ಇಲ್ಲ, ಉಡುಪಿ ಜಿಲ್ಲೆಯ ಮಟ್ಟಿಗೆ ಹೇಳುವುದಾದರೆ ಸರ್ಕಾರ ಇದೆ, ನಮ್ಮ ನಮ್ಮ ಜಿ ನಮ್ಮ ರಾಜ್ಯದಲ್ಲಿ ಸರ್ಕಾರ ಇದೆ. ಇವತ್ತು ನಮ್ಮ ಯಾವುದೇ ಒಂದು ಕೆಲಸ ಆಗಬೇಕಾದ್ರೆ ನಾವು ಬೇರೆಯವರಿಗೆ ಡಿಪೆಂಡ್ ಆಗೋ ಕೆಲಸ ಆಗಿದೆ. ಇವತ್ತು ನಮ್ಮ ಜನಪ್ರತಿನಿಧಿ ಯಾಕೆ ಯಾರಾಗಬೇಕಂತ ನಾವೇ ಆಯ್ಕೆ ಮಾಡಿದರೆ ಆ ಜನಪ್ರತಿನಿಧಿಯ ಮೂಲಕ ನಮ್ಮೆಲ್ಲ ಕೆಲಸವನ್ನು ಮಾಡಿಕೊಳ್ಳಿಕ್ಕೆ ಅದಕ್ಕೆ ಅನುಕೂಲ ಆಗ್ತದೆ ಎಂಬ ನಮ್ಮೆಲ್ಲರ ಭಾವನೆ. ಆ ನಿಟ್ಟಿನಲ್ಲಿ ನಿಮಗೆಲ್ಲ ಗೊತ್ತಿದ್ದಾಗೆ ನಮ್ಮ ಒಂದು ಲೋಕಸಭಾ ಚುನಾವಣೆ ಅಂದರೆ ಸುಮಾರು ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ ಈ ವ್ಯಾಪ್ತಿಯಲ್ಲಿ. ಚಿಕ್ಕಮಗಳೂರಿನ ನಾಲ್ಕು ವಿಧಾನಸಭಾ ಕ್ಷೇತ್ರ, ಉಡುಪಿ ಜಿಲ್ಲೆಯ ನಾಲ್ಕು ವಿಧಾನಸಭಾ ಕ್ಷೇತ್ರ. ಅದರಲ್ಲಿಯೂ KARKALAದ ಮಟ್ಟಿಗೆ KARLAದ ಮಟ್ಟಿಗೆ ಏನು ಪಡುವುದಾಂಡ ನಮ್ಮ ಎಮ್ ಎಲ್ ಎ ತುವಂದೆ, ನಮ್ಮ ಎಂ ಪಿ ತುವಂದೆ ಸುಮಾರು ಮುಪ್ಪತ್ತು ವರ್ಷ ಆಡು ದುಮ್ಮದ ಡಿ ಕೆ ತಾರಾದೇವಿ ಬುಡಿಬಕ್ಕ ಮಧ್ಯಾಹ್ನರ ಜಯಪ್ರಕಾಶ್ ಹೆಗಡೆರು ಮಾತ್ರ ಎರಡು ವರ್ಷ ಎಂ ಪಿ ಆತ್ನ ಮಾತ್ರ ಏಕೈಲ ಕೊಡುಗೆ ಆಯ್ತು. ದುಂಬು ನಮ್ಮನ KARKALA ಚಿಕ್ಕಮಗಳೂರು ಸೇರಿದಿತ್ತು, ಬೇತೆ ಮಾತ ಉಡುಪಿದ ಕ್ಷೇತ್ರದಲ್ಲಿ ಉಡುಪಿ ಜಿಲ್ಲೆಗೆ ಸೇರಿದಿತ್ತ. ಆ ನಿಟ್ಟಡು ಈ ಸರಿ ನಮ್ಮನ ಚಿಕ್ಕಮಗಳೂರು ನಾಲ್ಕು ಕಾಂಗ್ರೆಸ್ ಎಮ್ ಎಲ್ ಎ ಶೃಂಗೇರಿ ರಾಜೇಗೌಡ್ರು ಇಪ್ಪರ್ಯಾವು, ಚಿಕ್ಕಮಗಳೂರು ನಮ್ಮನ ಸಿ ಟಿ ರವೇನ್ ಸೋಪಾನಂಚ ಎಮ್ ಎಲ್ ಎ ಇಪ್ಪರ್ಯಾವು, ಇನ್ನು ನಮ್ಮನ ಮೂಡುಗೇರಡು ಮೋಟಮ್ಮ ಆರ ಮಗಲು ನಯನ ಮೋಟಮ್ಮ ಇಪ್ಪರ್ಯಾವು. ಇನ್ನು ಕೂಡ ಒಟ್ಟು ನಾಲ್ಕು ಕ್ಷೇತ್ರ ಎಲ್ಲ ಕಾಂಗ್ರೆಸ್ನ ಪ್ರಾಬಲ್ಯ ಉಂಡು. ಆಯ್ತಾ. ಜೊತೆ ಜೊತೆಗೆ ಮೊರಳಿ ಜೆ ಡಿ ಎಸ್ ತಗುಲ್ಲ ಸುಮಾರು ನಮ್ಮ ಆ ನಾಲ್ಕು ಕ್ಷೇತ್ರ ಅಶ್ಪ ಎಲ್ಪ ಸಾವಿರ ಬಿತ್ತು ಓಟು ಗೆತ್ತೊಂದಿತ್ತೇರು. ಇನ್ನು ಅಂಚಿನ ಮೂಡುಗೆರೆದ ಕುಮಾರಸ್ವಾಮಿ ಪರ ಅಗಲು ಮಾತ ಮುರಣಿ K P C C officer Congress ಪಕ್ಷ ಸೇರಿದರು. ಯಾ ದಾಯಿಗಿ ಅಂಶ ಅಂಕಿ ಅಂಶ ಪನ್ಪೆ ಬಂಡ ನಮನ ಜನಕುಲು ಯುದ್ಧ ಒಟ್ಟು ತುಂಬೆ ಶಸ್ತ್ರ ತ್ಯಜಿಸದಾತನು ಅಂಚಪಾತಿ ಎರಡು ಕೆಂಡಲ್ಲ. ಈ ಸರ್ ಲೋಕಸಭಾ ಚುನಾವಣೆ ಎಂಚ ಕೆಂಡ ಇಜ್ಜಪ್ಪ ಓ ರಾಮ ಮಂದಿರ ಬಕ್ಕ ಹಿಂದುತ್ವದ ಒಟ್ಟು ಪೋತು ಮನ್ಪುನು ಬಿಜೆಪಿ ದಾಗ ತುಂಬ ಎಂಗುಲೇ ಪನ್ಪುನು ಒಂದೇ ಎಂಗೆಲ್ಲ ಪ್ರಾಬ್ಲಮ್. ಅದಕ್ಕೋಸ್ಕರ ಏನು ಪನೊಂದಿಲ್ಲ, ಓಟು ಒಡೆಯಲ ಪೋತುಜಿ, ಓಟು ನಮ್ಮನ ಕಿಸೆಟೆ ಉಂಡು. ನಮ್ಮ ಓಟುನು ಜನಕಲೆಗೆ ಮನ ಪರಿವರ್ತನೆ ಮಲ್ತದ ಅಗಲೊಟ್ಟು ನಮ್ಮ ಅಗಲ ಬದುಕಡು ಉಲ್ಲಾ ಪನ್ಪುನೆ ಪಣ್ಣಂದಾಂಡ ಏಪಲ ಜನ ನಮ್ಮನೊಟ್ಟು ಬರ್ಪೇರು. ಅಂಚ ಲೋಕಸಭಾ ಕ್ಷೇತ್ರದ ಚಿಕ್ಕಮಗಳೂರು ಇತ್ತೇನೆ ನಮ್ಮನ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆರು ಆರನೇ ಒಂಜಿ ಆರು ಆರು ಎಂ ಪಿ ಆದಿಪ್ಪನ ಆರು ಮಲ್ದನ ಬೇಲೆ ಪರ್ಯಾವು, ಕಸ್ತೂರಿ ರಂಗಂದ ವರದಿ ಸವಾರಿ ಪರ್ಯಾವು, ಕಾಫಿ ಬೆಳೆಗಾರನ ಪ್ರಾಬ್ಲಮ್ ಇಪ್ಪರ್ಯಾವು, ಅಡಿಕೆ ಬೆಳೆಗಾರನ ಪ್ರಾಬ್ಲಮ್ ಇಪ್ಪರ್ಯಾವು, ಅಗಲೇ ಸ್ಪಂದಿಸಾವಿನ ಎಡ್ಡೆತನ ಆ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಏಪಲ ಉಂಡು. ಅಂಚಾದಿಪ್ಪನಾಗ ಅವಳು ಒಡ್ಡೆ ಒಂಜಿ ಉಸ್ತುವಾರಿ ಸಚಿವೆ ಆದಿಪ್ಪ ನಮ್ಮನ ಇಂದಿರಾ ಮನ್ ಇಂಧನ ಮಂತ್ರಿ ಆದಿಪ್ಪನ ಜಾರ್ಜ್ ಇಂಧನ ಮಂತ್ರಿ ಆದ್ಲ ಎಡ್ಡೆ ಬೇಲೆ ಮಲ್ತೊಂದಿಪ್ಪನ ಎಂಕಲೆ ಮಾತು ಗೊತ್ತುಂಡು. ಆ ನಿಟ್ಟಡು ಖಂಡಿತ ಲೋಕಸಭಾ ಕ್ಷೇತ್ರ ಚಿಕ್ಕಮಗಳೂರ್ದು ತಿರ್ತು ಜಪ್ಪನಾಗ ಆರು ಖಂಡಿತ ಒಂಜೇಡ್ದು ಒಂಜಾರು ಲಕ್ಷ ಓಟದ ಪ್ಲಸ್ ಖಂಡಿತ ಜಪ್ಪಿರ ವಿಶ್ವಾಸ ಇಂಕೊಂಡು. ನಮ್ಮನೆ ಬೇಲೆ ಈತೆ ನಮ್ಮ ಐತೆ ಉಡುಪಿ ಜಿಲ್ಲೆದ ನಾಲ್ಕು ಕ್ಷೇತ್ರ ಒಟ್ಟುಗಾದ KARKALA ನಮ್ಮ ಕೊಂಚ ನಾಲ್ಕು ಸಾವಿರ ಓಟು ಕಮ್ಮಿ ಉಂಡು, ನಮ್ಮನ ಕಾಪು ಕ್ಷೇತ್ರ ಒಂಜಿ ಪದಿನಾರು ಸಾವಿರ ಓಟು ಕಮ್ಮಿ ಉಂಡು, ಉಡುಪಿ ಅಂತೆ ಕಮ್ಮಿ ಉಂಡು, ಕುಂದಾಪುರ ಅಂತೆ ಕಮ್ಮಿ ಉಂಡು. ಕುಂದಾಪುರ ಭಾಗಡೆ ಖಂಡಿತ ಆರು ಸ್ಥಳೀಯ ಅಭ್ಯರ್ಥಿ ಅದು ಆಯ್ತು. ದುಂಬುಲಾರು ಎಮ್ ಎಲ್ ಎ ಅದು ಇಂಡಿಪೆಂಡೆಂಟ್ ಅದು ಅರ್ಧ ಬ್ರಹ್ಮಾವರ ಅರ್ಧ ಕುಂದಾಪುರ ದಿಪ್ಪನಲ್ಲ ಆರು ಮಲ್ದ ಎಡ್ಡೆತನ ಆರನ ಕೆಲಸ ಅವಲು ಉಂಡು. ಈತಾದಿಪ್ಪನ ಉಡುಪಿ ಕ್ಷೇತ್ರ ಅಲ್ಲ ಬ್ರಹ್ಮಾವರ ಕ್ಷೇತ್ರ ಆರನ ಕ್ಷೇತ್ರ ಆಯ್ತು ದುಮ್ ಆರು ಎಮ್ ಎಲ್ ಎ ಆದ ಕೆಲಸ ಮಲ್ದ ನಿಕಟ ಸಂಪರ್ಕ ಜಾಗ ಉಂಡು. ಅಂಚನೆ ವಿನಯ್ ಕುಮಾರ್ ಸೊರಕೇರ್ಲ ಇನ್ನು ರಾಜ್ಯಡ್ ಆರ್ಲ ಮಂಗಳೂರದ ಲೋಕಸಭಾ ಅಭ್ಯರ್ಥಿ ಆಪೇರು ಎಂಕುಲ ಬಾರಿ ನಿರೀಕ್ಷೆ ಇಡಿತ್ತ. ಆಂಡಲ ಐಡ್ಲ ಮಲ್ಲವಾಯಿನ ಅರೆಗೆ ಹುದ್ದೆಯನ್ನು ಕೊಡ್ತೀರಿ ನಾಯಕರನ್ನ ಸಿದ್ದರಾಮಯ್ಯರ ಬಕ್ಕ ಡಿ ಕೆ ಶಿವಕುಮಾರ್ ದೇಪಂಡ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷ ಆದಾರಿನ ಮಲ್ದೇರ್ ಪಂಡ್ರ ಈಗಲೇ ಮಸ್ತ್ ಹೆಮ್ಮೆ ಆಬುಂಡು. ಆರ್ನ ಹಿರಿತನನು ಆರ್ ದುಮ್ಮ ಶಾಸಕರಾದ ಸಚಿವರಾದಿಪ್ಪನ ಬೇಲೆನು ತೂದು ಅರೆಗಿನ ಅಂಚಿನ ಮಲ್ಲ ಜವಾಬ್ದಾರಿ ಕೊಡ್ತೇರು. ಅಂಚಾದಿಪ್ಪನಾಗ ಕಾಪು ವಿಧಾನಸಭಾ ಕ್ಷೇತ್ರ ಅಡ್ಲ ನಮಕಾಯ್ನೇ ನಮನಾಯನೇ ಜನಕುಲ ಖಂಡಿತ ಆಗಲೇನು ಎಂಕುಲು ಮುಟ್ಟುನಂಚಿನ ಬೇಲೆನ ಮಲ್ತೊಂದುಲ್ಲ. ದುಂಬುದು ದಿನಾಟ KARKALA ಸೇರ್ದು ನಮ್ಮ ಈ ಭಾಗಡು ಖಂಡಿತ ಓಟನ್ನು ಸಮ ಸಮ ಮಲ್ತಂದ ಅಂಡ ನಮ್ಮ ಈ ಸರಿ ಲೋಕಸಭಾ ಅಭ್ಯರ್ಥಿಯನ್ನು ಉಡುಪಿ ಚಿಕ್ಕಮಗಳೂರು ಕಾಂಗ್ರೆಸ್ ಪಕ್ಷದ ನಮ್ಮ ಲೋಕಸಭಾ ಅಭ್ಯರ್ಥಿಯನ್ನು ತೂವರಗ್ ಎಡ್ಡಾಯನ ಅವಕಾಶ ಉಂಟು ಬನ್ಪೆ. ಈ ಮಾತ ಅಂಕಿಅಂಶ ದೇಪಂಡ ನಮ್ಮ ಅವೇನು ಬುಡ್ದು ಬುಡ್ತುಜ ನಮನ ಕೈಟೇ ಉಂಡು. ನನ್ನ ದುಂಬುದ ದಿನತ್ತ ಒಂಜಿ ಇರುವತ್ತೆರಡು ಇರುವತ್ತೆರಡು ದಿನಟ್ ನಮದಾದ ಬೇಲೆ ಮಲ್ಪ ನಮಯೇತ ಉಸ್ಸುಗತೆಡ್ ಆ ಇಲೆಕ್ಷನ್ ಪಿರಾಡ್ ಪಾಯ್ತಮಿತ್ತು ಡಿಪೆಂಡ್ ಆದುಂಡು. ಇಜ್ಜಿನ ಬರಣಿ ಮೇ ಪದ್ಮೂಜೆ ಗಾಯ್ಲಕನೆ ಮೇ ಪದ್ನಾಲ್ಕು ದಾನಿ ದಾದಾಂಡ ಕೂತೊಂದು ಎಣ್ಣೆ ದಾಂಡ ಅವು ಕತೆ ಮಾತಾದ್ರಿಪುಂಡು ಬೊಕ್ಕ ಐದು ವರ್ಷ ಬೊಕ್ಕನೆ ಯೋಚನೆ ಮಲ್ಪೋಡು ಐಟ್ ವಾರ್ ರಿಸಲ್ಟ್ಲ ಬರ್ಪುಜಿ. ಇದೇ ಬರ್ಪನ ಏಪ್ರಿಲ್ ಇರುವತ್ತೈದದ ಲೋಕಸಭಾ ಚುನಾವಣೆಯನ್ನು ನಾವು ಮಾತ ಒಂಜಿ ಸ್ಪಿರಿಟ್ ಇಡಿಗೆ ಒಂದು ಮಲ್ತಂದಾಂಡ ಖಂಡಿತ ಅವಕಾಶ ಉಂಟು. ನೆಕ್ ದುಮ್ಮುದಲಕತ್ ಮೊನ್ನೆ ನಮಕೊನ್ನೆ ಪಂಚ ಯೋಜನೆ ಇಲ್ಲ ಬಂದುಲೆ ಒಂದು ಯೋಜನೆ ಉಡೆ ಮುಟ ಮುಟ್ಟುದ್ರು ಪಂಡ್ರಾಗ ಮೊನ್ನೆ ಸಿದ್ದರಾಮಯ್ಯರು ನಮ್ಮನ್ನ ಉಡುಪಿ ಜಿಲ್ಲೆಗೆ ಬರ್ನಾಗ ಸುಮಾರು ಪದಿನೈದು ಸಾವಿರ ಮಹಿಳೆಯರು ಇಡೀ ಉಡುಪಿ ಜಿಲ್ಲೆದ ಬತ್ತದು ಆ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾತಿರ ಪಂಡ್ರೆ ಈಗ ಮಸ್ತ್ ಸಂತೋಷ ಆಪುಂಡು. ಇನ್ನು ಆ ಪದಿನೈದು ಸಾವಿರ ಪೊಡ್ಜೋ ಬೈದನ ವಾ ಕಾರ್ಯಕ್ರಮ ಎಲ್ಲ ಉಡುಪಿ ಜಿಲ್ಲೆ ಆತುದ್ದಿ ಸರ್ಕಾರಿ ಕಾರ್ಯಕ್ರಮ ಅಂಚಂದಾಂಡ ಜನಗಳಿಗೆ ಮುಟ್ಟುದು. ಇನ್ನು ಎರೆಗಲ ಪರ್ಸೆಂಟ್ ತಿಂಗಳು ಲಾಸ್ಟ್ ಆನಾಗ ഇരുന്നೂರು ರೂಪಾಯಿ ಇಪ್ಪುನಾಗ ಮಾತ್ರ ಎರಡು ಸಾವಿರ ರೂಪಾಯಿದ ಬೆಲೆ ಗೊತ್ತುಂಡು. ಇನ್ನು ಇರುವ ಸಾವಿರ ಇಪ್ಪುನಾಗ ಎರಡು ಸಾವಿರದ ಬೆಲೆ ಗೊತ್ತುಚ್ಚಿ. ಅಂಚ ಆ ಎರಡು ಸಾವಿರದ ಬೆಲೆ ಗೊತ್ತಿಪ್ಪುನಾಗಲು ಇದು ಆಸೆ ಇಪ್ಪುನಾಗಲು ಈ ರಾಜ್ಯಡು ಈ ದೇಶಡು ಎಣ್ಪತ್ತೈದು ಪರ್ಸೆಂಟ್ ಜನ ಉಲ್ಲೇರು. ಅಂಡ ಕರ್ನಾಟಕ ಮಾತ್ರ ದಯ ಬೈದನು ಬಂಡ ಇನ್ನು ದೇಶಡು ಪದಿನಾಲು ಬಜೆಟ್ ಮಂಡಾಯಿನಂಚಿನ ಒಂಜಿ ವೀರ ನಾಯಕ ಎತ್ತು ನಾವು ಸಿದ್ದರಾಮಯ್ಯರು ಪಂಡ್ರೆ ಈಗ ಮಸ್ತ್ ಹೆಮ್ಮೆ ಆಪುಂಡು. ಆರನ ನೇತೃತ್ವಡು ಆರು ದುಂಬು ಕೊರ್ನ ಕಾರ್ಯಕ್ರಮ ಬಡವೇರಿಗೆ ನಾನು ದುಂಬುದಾದ ಕೊರುವೇರು ಪನ್ಪುನ ಯೋಜನೆ ಯೋಚನೆ ಪರಬಹುದು. ಇನ್ನು ಜನಕ್ಕಲು ಮಾತ್ರ ಕಾಂಗ್ರೆಸ್ ತಂಚು ಮೋನೆ ಪಾಡ್ದಿರು. ಆತೆ ತಂದೆ ಗೃಹ ಜ್ಯೋತಿ ಪನ್ಪುನ ಮೂಲಕ ഇരുന്നೂರು ಯೂನಿಟ್ ಕರೆಂಟ್ದ ಬೆಲೆ ಅವು ಗೊತ್ತಿದ್ದಾಗ ಮಾತ್ರ ಗೊತ್ತುಂಡು. ಇನ್ನು ಮಾತ್ರ ಇಲ್ಲಾಡು ಕರೆಂಟ್ ಬಾರಿ ಜಾಗ್ರತೆ ಯೂಸ್ ಮಲ್ಪೇರು. ഇരുന്നೂತ್ತ ಒಂಜಿ ಅಂಡ ಬಿಲ್ ಕಟ್ಟೋಡು. ಅದಕ್ಕೋಸ್ಕರ ಐಟ್ ವಿದ್ಯುತ್ ಸೇವಲಾಬುಂಡು ಜನಕ್ಕೆ ಉಪಕಾರ ಒಂದುಂಡು. ಅಂಚೆನೆ ಯುವ ನಿಧಿದ ಮೂಲಕ ಒಂಜಾರು ಸಾವಿರ ಅಲ್ಲ ಮೂಜಿ ಸಾವಿರ ಕೊರ್ಪುನ ದುಡ್ಲ ಮಲ್ಲ ದುಡ್ಡು ಆತನು ಆ ಮಾತ ಓಲೋಲು ಯುವ ನಿಧಿ ಕೊಡ್ತೇರು ಬಂದು ನಮ್ಮ ಅಂಕಿ ಅಂಶ ಉಂಡು. ಅವನ ಮಾತ ಸರ್ಕಾರಿ ಮೂಲಕದ ಮೂಲಕ ಗೆತ್ತೊಂದು ಅಗಲೇ ಮುಟ್ಟು ನಂಚಿನ ಬೇಲೆ ಮಲ್ತಂದ. ಇನಿ ಅರಿ ಐದು ಕಿಲೋ ಐತೇನು ಪತ್ತು ಕಿಲೋ ಮಲ್ತೀರು. ಆಯ್ತು ದುಮ್ಮು ಸಿದ್ದರಾಮಯ್ಯಪ್ಪನ ಪತ್ತು ಕಿಲೋ ಐತಂಡು. ಮಧ್ಯಾಹ್ನ ಬಿಜೆಪಿ ಸರ್ಕಾರ ಬತ್ತಿಗಿನ ಐದು ಕಿಲೋ ಮಲ್ತೀರು. ಕೂಡ ಪತ್ತು ಕಿಲೋ ಮಲ್ತಿಗಿನಲ್ಲ ಕೇಂದ್ರ ಸರ್ಕಾರ ಕೊರಂದಿಪ್ಪನಾಗ ಮಾತಾ ಜನಕ್ಕೆಲ್ಲ ನೂತ್ತ ಎಲ್ಪ ರೂಪಾಯಿ ದುಡ್ಡು ಕೋರುಡು ಬಂಡೀರು. ಅದಗಲ ಈ ಬಿಜೆಪಿದಾಗಲು ಭಾರಿ ತಾತ್ಸಾರದ ಪಾತೇರು ಜನಕ್ಕೆ ದುಡ್ಡು ಕೋರ್ಪುನಿಗೆ ಅಂದು ಏರ್ಲ ನೂತ್ತ ಎಲ್ಪ ರೂಪಾಯಿ ಗೊತ್ತೊನ್ನೆ ಅದಾನಿ ಆಬುಜೆ ಅಂಬಾನಿ ಆಬುಜೆ ಇಜರ ಬಾರಿ ಮಲ್ಲ ಹೋಟೆಲ್ದ ಶೇಟ್ ಆಬುಜೆ ಮಲ್ಲ ಬಿಸ್ನೆಸ್ ಮ್ಯಾನ್ ಆಬುಜೆ ಆಯನ ಇಲ್ಲಾಗ ಜೋಕಲಿಗೆ ಪುಸ್ತಕ ಬತ್ತವೆ, ಪೆನ್ನು ಬತ್ತವೆ, ಅರಿ ಬತ್ತವೆ, ಸಕ್ಕರೆ ಬತ್ತವೆ, ದಾದಾಂಡ ಇಲ್ಲಾಗ ಬೋಡಬ್ಬನ ಸಾಮಾನು ಬತ್ತವೆ. ಈ ಕನಿಷ್ಠ ಜ್ಞಾನ ಎರೆಗಾಂಡ ಉಂಡುಂದಾಂಡ ಅದ ಮಾತ್ರ ಒಂದು ಸರ್ಕಾರದ ಬಗ್ಗೆ ಇಜರ ಬಡವೇರ ಜಾಗಡು ಎಂಗುಲ್ ಬೋದಿ ಉಂತಿ ಅಂದಾಂಡ ಮಾತ್ರ ಬಡವೇರ ಬೇನೆ ಗೊತ್ತಾಬನೆ ವಿನಃ ಖಾಲಿ ಮಲಮಲ್ಲ ಭಾಷಣ ಮಲಮಲ್ಲ ವಿಚಾರಧಾರೆ ಪಣದು ದಾದ ಬದಲಾವಣೆ ಲಾಭಚಿ. ಈ ನಿಟ್ಟಡು ನಮ್ಮನ ಸರ್ಕಾರ ಎಡ್ಡೆ ರೀತಿಯ ಕಾರ್ಯಕ್ರಮನ ಜನಕಲೆ ಕೊರೊಂದುಂಡು. ಅವೇನು ಜನಕಲೆ ತಿಕ್ಕದನು ಅವೇನು ಓಟಾದ ಪರಿವರ್ತನೆ ಮಲ್ಪುನ ಬೇಲೆ ಮಾತ್ರ ನಮಗೆ ಇಪ್ಪನು. ಇನ್ನು ಖಂಡಿತ ನಮ್ಮನ KARKALA ತಾಲೂಕುಡು ಮಾತಾ ಜನಕುಲ ನಮ್ಮನ ಇರ್ನೂತ್ತರ್ಮ ಬೂತುಂಡು, ಮುಪ್ಪತ್ನಾಲು ನಮ್ಮನ ಗ್ರಾಮೀಣ ಸಮಿತಿ ಇಲ್ಲ, ಇರುವತ್ಮೂಜಿ ಮುನ್ಸಿಪಾಲಿಟಿ ಕೌನ್ಸಿಲರ್ಸ್ ಉಲ್ಲೇರು. ಯಾ ಪನ್ಪುರು ನಮ್ಮ ಬೂತದ ಮುಪ್ಪತ್ನಾಲ್ಕು ಜನರ್ಲ ಇರ್ನೂತ್ತ ವರ್ಮ ಬೂತುಗಳ ಪೋದು ನಮ್ಮ ಮುಟ್ಟೋಡವೇನು ಅವೇನು ಮುಟ್ಟುದು ಪ್ರತಿ ಬೂತ್ ಅಧ್ಯಕ್ಷರನ್ನೆಲ್ಲ ವಿಶ್ವಾಸ ಒಂದು ಬೇಲೆ ಮಲ್ತಂದಂಡ ವಾವಾ ಬೂತರು ಓಟು ಕಮ್ಮಿ. ಇನ್ನು ಮುರಣಿ ನಮಗೆ ಬೈದಿರು ಎಲ್ಪತ್ತೆರಡು ಸಾವಿರ ಜನ ನಮ್ಮನಂಚು ಮೋನೆ ಬಾರ್ದು ಬೈದಿರು. ಆಗಲೇ ಎರೆನ್ನ ಬುಡುಪುನ ಬೇಲೆ ಮಲ್ಪರವಲ್ಲಿ. ಇನ್ನು ಜಯಪ್ರಕಾಶ್ ಹೆಗಡೆಯರ್ನ ಎಂ ಪಿ ಎಲೆಕ್ಷನ್ ಮಾತ್ರ ಎಂಗಲೆ ಎದುರು ಪುರತ್ ಆಯ್ತಾ. ದುಂಬು ಬರ್ಪುನು ನಮಕ್ ತಾಲೂಕ್ ಪಂಚಾಯತ್ ಬಕ್ಕ ಜಿಲ್ಲಾ ಪಂಚಾಯತ್ ಚುನಾವಣೆ. ಈ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಜಯಪ್ರಕಾಶ್ ಶೆಟ್ಲ ಉಂತುಜೇರು, ಉದಯ್ ಶೆಟ್ಲ ಉಂತುಜೇರು ಅಥವಾ ಬೇತೆ ಏರ್ಲ ಉಂತುಜೇರು ರೈಟ್ ಉಂತುನು ನಮ್ಮ ಮೂಲ ಕುಲ್ದನಗುಲು ಏರೆಗಾಂಡಲ ರಾಜಕೀಯವಾದ ಆಯಗಲ ಬುಲೆವರ ಒಂದು ಅವಕಾಶ ತಿಕ್ಕೊಂಡು ಅವೇನು ಏರು ಬಂದು ನಿಗಲು ಜನಕಲು ಏರು ಬಂದು ನಿಗುಲೇ ಆಯ್ಕೆ ಮಲ್ಪ ಪ್ರಕ್ರಿಯೆ ಕಾರ್ಲಾಡೋದನ್ನ ದುಂಬುಗೆ ಏಪಲ ರಾಡಪ್ಪನು. ಅಂಚನೇಕ್ ಆ ಆ ಒಂಜಿ ದೆಸೆಟ್ಲ ನಮ್ಮ ದುಂಪು ಹೊರಬಂಡು ಅಲ್ತು ಬೊಕ್ಕ ನನ್ನ ಖಾಲಿ ರಡ್ಡು ವರ್ಷ ಬಿಡ್ದು ಪಂಚಾಯತಿ ಎಲೆಕ್ಷನ್ ಉಂಡು. ಇನ್ನು ನಮ್ಮ ಖಾಲಿ ನಾಲ್ಕು ಪಂಚಾಯತಿ ಇಪ್ಪುನು KARKALA ಮುಪ್ಪತ್ನಾಲ್ಕು ದುಂಬುದು ದಿನಟ್ ಇರುವತ್ತೇನು ಪಂಚಾಯತ್ ಜಾಸ್ತಿ ಇಲ್ಲ ಗೆಲ್ಪಾರ ಆಬುಂಡು ನಮ್ಮನ ಮುರಣಿದ ಓಟದ ಅಂಕಿ ಅಂಶ ನಂಗೆ ಪನ್ಪುಂಡು. ಖಂಡಿತ ಬಂದುಲೆ ಒಂದು ಮಾತ ಕಾರ್ಕಳದ ಕಾಂಗ್ರೆಸ್ ನಲ್ಲ ಸುಭದ್ರವಾದುಂಡು, ಗಟ್ಟಿಯಾದುಂಡು. ಒಂದೇ ನನಾತ್ ಗಟ್ಟಿ ಮಲ್ಪನ ಬೇಲಿನ ನಮ್ಮ ಮಾತ ಸೇರ್ದು ಮಲ್ಪುಗ. ಇದ ಮುಟಲ ನಮ್ಮ ಸುಮಾರು ಮುರಣಿಚ್ಚಿ ಗ್ರಾಮೀಣ ಕಾಂಗ್ರೆಸ್ದ ಇದರ ವಾರ್ಡ್ದ ಸುಮಾರಾತ್ ಸಭೆನ ಮಲ್ದ ಅಲ್ಪ ಅಲ್ಪ ಎಡ್ಡೆ ರೀತಿಯ ಮಾತೆರ್ಲ ಸ್ಪಂದಿಸದು ಐಕ ಮಾತ ಜನಕ್ಕೆಲ್ಲ ಬರೋದುಲ್ಲೇರು. ನನಾತ್ ದಿನ ನಿಗುಲು ಓಲ್ ಪನ್ಪರ ಏಪ ಪನ್ಪರ ಆ ದಿನ ಯಾನ್ಲ ಬರ್ರ ರೆಡಿ ಇಲ್ಲ. ಹೆಗ್ಡೆರೆಗೆ ಜಾಸ್ತಿ ಬರ್ರ ಅಬ್ಜಿ ಮುರ ನಮ್ಮ KARLA ತಾಲೂಕು ಬಜಿ ಒಂಜಿ ಲಕ್ಷ ಅಶ್ಪ ಸಾವಿರ ಓಟದ ಪಿರಾಡು ಪೋನಾಗ ನಮ್ಮ ಏತ್ ಬೇಲೆ ಮಲ್ದು ಗೊತ್ತುಂಡು. ಇನಿ ಪದಿನಾಜು ಲಕ್ಷ ಓಟದ ಪಿರಾಡು ಆರು ಪೋಡು ಅಂಚಾರಬೋದು ಪ್ರತಿ ಜಾಗಗಾರಿ ಬರ್ರ ಅಬ್ಡು ಪಂಡ್ರ ಅಬ್ಜಿ ನಮ್ಮ ನಮನ ಅಭ್ಯರ್ಥಿ ಪಂಡದು ಎನ್ನದು ನಮ್ಮ ಬೇಲೆ ಮಲ್ತಂದಾಂಡ ಈ ಚುನಾವಣೆ ಸುಗಮವಾದ ಪೋಬಿಡು. ಬೊಕ್ಕ ದೇಶದ ದಿಕ್ಕನೆ ಬದಲಾವಣೆ ಮಲ್ಪುನಂಚಿನ ಮಲ್ಲ ಒಂಜಿ ಚುನಾವಣೆ ಉಂದಾಬುಂಡು. ನಿಗಲ್ಯಾನ ಮುರಾಣಿಚ್ಚಿ ಪನೊಂದುಲ್ಲೆ ರಾಮ ಮಂದಿರದ ವಿಚಾರ ಪನ್ಪೇರು ನಮ್ಮ ಏರ್ಲೈಕ ಅಪಹಾಸ್ಯ ಇಜರ ಅಂಚೆ ಇಚ್ಚಿ ಪಾತೆರು ಬಡ್ಚಿ ಯಾನು ಕೋಡೆಲ ಪಂಡೆ ಮೊನ್ನೆ ಎನ್ನ ಇಲ್ಲಾಗಲ ಒಂಜಿ ಜೋಕುಲು ಅರಿತ ಕಾಳು ಪತ್ತೊಂದು ಇಜರ ಅಲ್ತ ಮಂತ್ರಾಕ್ಷತೆ ಪತ್ತೊಂದು ಎನ್ನ ಇಲ್ಲಾಗಲ ಬತ್ತೇರು. ಯಾನು ಕೇಂಡ ಜವನಿರಡ ಒಂದು ಒಂದೇನ ಮಂತ್ರಾಕ್ಷತೆ ದಾದ ಮಲ್ಪೊಡು ಮಗ ಹಾಕೆಂಡೆ ಆಯ್ ಪಂಡೆ ಅವು ಗೊತ್ತು ಜಾಣ ಪಂಡೇರು ಬಕ್ಕ ಕುಲ್ಲ ಕುಲ್ಲಾದಾಗಲಿ ಬಾಜಿಯಲ್ಲಿ ಮಾತ ಕೋರ್ದೆ ಪಂಡೆ ಒಂದು ಮಂತ್ರಾಕ್ಷತೆ ತುಲ ಮಗ ನೆಟ್ಟು ರಡ್ಡು ಕಾಳಿಗೆ ಎತ್ತು ನಮ್ಮನ ತರೆಕ್ ಪಾಡೋಡು. ಒರಿಜಿನ ವಂತವೇನು ಸಿದ್ದರಾಮಯ್ಯ ಕೊರ್ನೆ ಅರಿತ ಗಂಜಿ ಉಲಾಡಿ ಬೇಯೊಂದುಂಡು ಆ ಕರಕ್ ಪಾಡೋಡು. ಆ ಗಂಜಿ ಬೇಯ್ತಿ ಬೊಕ್ಕ ಸಿದ್ದರಾಮಯ್ಯ ಗೊತ್ತ ಕರೆಂಟ್ ಉಂಡು ಆ ಸ್ವಿಚ್ಚಿನ ಬಾರ್ದು ಮಾತಾ ಡೈನಿಂಗ್ ಟೇಬಲ್ ಕುಲ್ದು ಆ ಫ್ರೀ ಕರೆಂಟ್ ಅಡಿಟ್ಟು ಕೂತದ್ದು ಉಣಸ್ ಮಲ್ಪೋಳು. ಅಲ್ತು ಬೊಕ್ಕ ಮರ್ದಿನ ಕಾಣೆ ತರಕೆ ಮೇಕ ಮೇಯ್ದು ದೇವರೇ ಪೂರ ಅಡ್ಡ ಬೋರ್ದು ಸಿದ್ದರಾಮಯ್ಯ ಕೊರ್ತ ಫ್ರೀ ಬಸ್ ಉಂಡು ಐಟ್ ದೇವಸ್ಥಾನ ಪೋದು ಬರೋಡು ಪಂಡೆ. ಇಂಚ ಧರ್ಮದ ಬಗ್ಗೆ ಧರ್ಮಡೇ ಎಡ್ಡೆಡ್ ಪಾತಿರ್ದು ಆ ಬಗ್ಗೆ ನಮ್ಮ ಜನಗಳೇನು ಕೈತಲ ಕೊನತದಂಡ ಅಗುಲ ನಮ್ಮನ್ನು ಬುಡ್ದು ಬೋಬುಜರು. ಮಾತಾ ಧರ್ಮನ ಎಡ್ಡೆ ರೀತಿಯಲ್ಲಿ ಗೌರವಿಸವನ ನಮ್ಮನ ಕಾಂಗ್ರೆಸ್ ಪಕ್ಷದ ಅವು ಮೂಲ ಸಿದ್ಧಾಂತ. ಆ ಬೇಲೆಯನ್ನು ದುಂಬುದು ಏನಾಟು ನಮ್ಮ ಏಪಲ ಮಲ್ಪೊಡುದು ಪನೊಂದು. ಇನ್ನು ಜಯಪ್ರಕಾಶ್ ಹೆಗಡೆರಿಗೆ ಅರೆ ಓಟು ಕೇಂದ್ರ ಆರು ಮಲ್ತ ಬೇಲೆನಾರೇ ಶ್ರೀರಕ್ಷೆ ದೇಪಂಡ ಅದಾಗ ಬಂದು ಯಾರು ಸಚಿವರಾದ ಸುರುತ J D S M L A ಅದು ಆರು ಬಂದರು ಸಚಿವರಾದಿಪ್ಪನಾಗ ಕರಾವಳಿ ಭಾಗ ಮಲ್ದನ ಒಂಜಾತು ಬೇಲೆಲಿಪ್ಪರಾವು. ಇಜರ ಜೆ ಎಚ್ ಪಾಟೀಲ್ರು ಮುಖ್ಯಮಂತ್ರಿ ಆದಿಪ್ಪನಾಗ ಉಡುಪಿನ ಉಡುಪಿ ಜಿಲ್ಲೆ ಮಲ್ದನ ಗೌರವ ಇತ್ತು ನಾವು ಜಯಪ್ರಕಾಶ್ ಹೆಗಡೆಗೆ ಸಲ್ಲುಂಡು ಪಂಡ್ರೆ ಸಂತೋಷ ಪಡ ಬಂದಲೆ. ಇನ್ನು ಬೈಂದೂರು ಇಪ್ಪರಾವು, ನಮ್ಮನ ಯೂದು ಇಪ್ಪರಾವು, ನಮ್ಮನ KARKALAದ ಮೂಲೆ ಹಿಡಿದು ಪೂರ ಕುಡ್ಲಾ ಪೋಪುನ ಪ್ರಕ್ರಿಯೆ ಇತ್ತನು. ಇನ್ನವೇನು ಮಾತ ಉಡುಪಿನ ಉಡುಪಿ ಜಿಲ್ಲೆ ಆತನ ಅಂಡ ಐಟ ಆರ್ನ ಪಾಲು ಮಸ್ತ್ ಉಂಡು ಪಂಡ್ರ ಮನೆ ಸಂಸದರಿಪ್ಪನಲ್ಲ. ಈ ಭಾಗಡ್ ಕಸ್ತೂರಿ ರಂಗ ಅಂತ ಸುದ್ದಿ ಬತ್ತದು. ಇವರ ಸುಬ್ರಹ್ಮಣ್ಯ ಪರವು, ನಮ್ಮನ ಬೆಳ್ತಂಗಡಿ ಪರವು, KARKALA ಪರವು, ಕುಂದಾಪುರ ಪರವು, ಬೈಂದೂರು ಮುಟಲ ಮಾತ ಜನಲ ಆತಂಕ ಡಿಪ್ಪನಾಗ ಐಕ ಮಾತ ಬೋರ್ಡಾಬ್ನ ಒಂಜಿ ಪ್ರಕ್ರಿಯೆಯನ್ನು ಮಲ್ತದು. ಅವೇನು ಸೆಂಟ್ರಲ್ ಸಂಸದರಾದ ಆ ಮಾತ ವಿಷಯನ ಮಂಡಿಸದು ಅವೇನು ಮುಲ್ತುರ್ದು ದೂರ ಪೋಬ್ಲಕ ಮಲ್ದಿರದಾಂಡ ಐಟ ಆರ್ನ ಜವಾಬ್ದಾರಿ ಮಸ್ತ್ ಇತ್ತನ ಪಂಡ್ರ ಸಂತೋಷ ಪಡವೆ. ದುಂಬದ ದಿನಟ್ ಒಂದು ಮಾತ ನಮ್ಮನ ಎನ್ನಿನ ಬೇಲು ಎಡ್ಡೆ ರೀತಿ ರಾವುಡ್ದಾಂಡ ನಮಕೊಂಜಿ ಎಡ್ಡೆ ಸಂಸದೀಯ ಪಟು ಬೋಡು ಅಂಚರದು ಮಾತೆರ್ಲ ಅರಿಯನ್ನಿಗಲು ಎಡ್ಡೆ ರೀತಿಯಲ್ಲಿ ಗೆಂದವನಂಚಿನ ಬೇಲೇನು ಐಕ್ ಬೋಡಾಬ್ನ ದಾದ ಮಾತ ಪ್ರಕ್ರಿಯೆಯನ್ನು ಚುನಾವಣೆದ ಅವೇನು ಮಾತ ನಿಗಲ ಒಟ್ಟು ಉಂತುದು ಯಾ ನಿಗಲೊಟ್ಟು ಮಲ್ಪೆ ಪನ್ಪ ಬೇಲೇನು ಪನೊಂದು ಕುಡರ ಈ ಕಾರ್ಯಕ್ರಮ ಬತ್ತನ ನಿಗಲೆ ಮಾತ ಅಭಿನಂದನೆ ಸಲ್ಲಿಸದು. ದುಮ್ಮದ ಇರುವತ್ತ ಏಪ್ರಿಲ್ ಇಪ್ಪತ್ತಾರು ಮಠ ಈ ಪ್ರಕ್ರಿಯೆ ನಿರಂತರವಾದ ನಮ್ಮ ಭಾಗವಹಿಸ ಬಂದು ನಿಗಲೆ ಮಾತ ವಂದಿಸದು. ಕುಡರ ವೇದಿಕೆ ಡಿಪ್ಪುನ ನಮ್ಮನ್ನ ಪ್ರಚಾರ ಸಮಿತಿಯ ರಾಜ್ಯಾಧ್ಯಕ್ಷರ ವಿನಯಣ್ಣನ ಕುಡರ ಮನಪೂರ್ವಕವಾದ ಅಭಿನಂದಿಸದು. ದುಂಬುಡು ಆರನೇ ಕಲೆ ಮಾರ್ಗದರ್ಶನ ಮಾತೇಕಲ ಬೋರ್ಡು ಏಪಲ ಅದನ್ನು ಪನ್ನೊಂದು ನಿಗಲೆ ಮಾತ ವಂದಿಸದ ಜನರ ಪಾತ್ರ ಜೈ.